ಹಾಯ್, ಹಲೋ, ನಮಸ್ತೆ. ಏನು ಇನ್ನೇನು ಶುಂಠಿ ಕೆಲಸನೇ ತಾನೇ, ಶುಂಠಿ ಕೆಲಸನೇ ಮಾಡ್ತಾಯಿದ್ದೀವಿ. ಆ್ಯಂಡ್ ಆಲ್ರೆಡಿ 2 ಮಂತ್ ಆಗಿ 5 ಡೇಸ್ ಆಲ್ರೆಡಿ ಕಂಪ್ಲೀಟೆಡ್. ಆ್ಯಂಡ್ ಏನು ಫಸ್ಟ್ ಟೈಮ್ ಕೊಡ್ತಾಯಿದ್ದೀವಿ, ಏನು ಸೈಡ್ ಕಟ್ಟೋದು ಅಂತೇಳಿ ಹೇಳ್ತಾರಲ್ಲ, ಮಣ್ಣು ಕೊಡೋದು ಸೈಡ್.
ಕೋಲ್ಡ್ ವಾಟರಾ
ಕೋಲ್ಡ್ ಆಗಿ ತಗೊಳ್ಳಿ.
ಸೊ ಅದು ಹಾಗಾಗಿ ಕೊಡ್ತಾಯಿದ್ದೀವಿ.
ಗಿವ್ ಸೆವೆನ್ ಅಪ್ ಇದ್ದಂಗಿದೆ.
ಒಬ್ಬನೇ ಇದ್ದೆ, ಬಟ್ ಒಬ್ಬ ಹುಡುಗನ ಕರೆದ ತಕ್ಷಣ ಬಂದ,
ಬಾರಪ್ಪ ಬಾಬಾ, ಹಳ ಕೀಳ್ತಾ ಇದೆಯಾ?
ಬಂದಿದ್ದಾನೆ.
ಚಂದ್ರ ಪಾಪ, ಚಂದ್ರ ಹಾಯ್ ಮಾಡೋ ಪಾಪ, ಕರೆದ ತಕ್ಷಣ ಬರ್ತಾನೆ ಹುಡುಗ.
ಕ್ಯಾಪ್ ಹಾಕೊಳ್ಳ. ಹಿಂಗೋ ಹಿಂಗೋ ಹಿಂಗೋ. ಭಾರಿ ಸುಸ್ತಾಗಿ ಒಂದು ಬಾಟ
ಏನು ಮಾಡ್ತಾ ಇದೀಯ?
ತಗೊಳ್ಳ, ಚಂದ್ರ ಕೊಡು.
ಕುಡಿಯಪ್ಪ, ನೀರೆಲ್ಲ ಹೊಟ್ಟೆ ತುಂಬಿಸ್ಕೊಳಮ್ಮ.
ಗುದ್ಲಿ ಗುದ್ಲಿ ಕೆಲಸ ಮಾಡ್ಬೇಕು ಕೊಡು.
ಎಂತಕ್ಕೆ ಹೋದ ಇವನು ರಾಜ್ ಹಾಸನ್ಗೆ? ದೇವ್ರು ಹರಿಸ್ತಾ ಇದ್ವಿ. ಮಾತಾಡ್ಲಾ?
ಗುದ್ಲಿ ಗುದ್ಲಿ ಮಾಡ್ತಾ ಇರ್ತಾರಲ್ಲ, ಆಗ ಮಾಡು.
ನಾವು ಹಾಕಿದ್ದು ಶುಂಠಿನ ಮಾರ್ಚ್ 4. ಆಗ ಮಾರ್ಚ್ ಏಪ್ರಿಲ್ಗೆ, ಏಪ್ರಿಲ್ 4ಕ್ಕೆ ಒಂದು ತಿಂಗಳಾಯಿತು, ಮೇ 4ಕ್ಕೆ 2 ತಿಂಗಳಾಯಿತು. ಇವತ್ತೆಷ್ಟು ಡೇಟು?
9.
9. ಅಂದರೆ ನಾವು 2 ತಿಂಗಳ ಮೇಲೆ 5 ದಿನ ಆಗಿದೆ ಶುಂಠಿ ಹಾಕಿ. ಅಲ್ಲಿಂದ ಇಲ್ಲಿ ತನಕ ಶುಂಠಿ ಕೆಲಸ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ಗೊಬ್ಬರ ಹಾಕಿದ್ದೊಂದು DAP ಗೊಬ್ಬರ ಹಾಕಿದ್ದೀನಿ. ಅದು ಬಿಟ್ಟರೆ ರಿಪೇರಿ ಶುಂಠಿ ಹಾಕಿದ್ದೀನಿ.
ಅಲ್ಲ, ಹಾ, ಎರಡನೇ ಟ್ರಿಪ್ ಕೊಡಕ್ಕಿತ್ತು, ಇದು ಮೂರನೇ ಟ್ರಿಪ್ಪು.
ರಿಪೇರಿ ಶುಂಠಿ ಹಾಕಿದ್ ಬಿಟ್ಟರೆ 2 ತಿಂಗಳ ಮೇಲೆ ನೋಡಿ ಈ ಥರ ಮಣ್ಣು ಕೊಡ್ತಾ ಇದ್ದೀನಿ. ಇಲ್ಲಿ ಈ ಥರ ತೋರಿಸಿ, ಇದನ್ನು ಹಿಡಿದ್ಬಿಡು ಒಂದ್ಸರಿ ಹೆಂಗೆ. ನಾನೀಗ ಕುಟ್ಕೊಂಡು ಹೋಗ್ತೀನಿ.
ಚಂದ್ರ, ಯಾಕೆ ಅಲ್ಲಿಗೆ ಹೋದೆ? ಬರ ಇಲ್ಲಿ. ಫೋಟೋ ತಕ್ಕಂದ್ಮೇಲೆ ಹೋಗಿ ಅಂತ ಬೈಲಿ.
ಗುದ್ಲಿನೇ ಹಿಡಿಬೇಕು.
ಗುದ್ಲಿ ಹಿಡ್ಕೊ ಬೈಲಿ, ಆಮೇಲೆ ಹೋಗಿ. ಅವಳು ಹೋತಾಳ
ಎಷ್ಟು ಉಡಿ ಇದೆ ನೋಡಿ ಮಣ್ಣು,
ಬಾ.
ತುಂಬ ಉಡಿ ಇದೆ ನೋಡಿ. ಈ ಥರ ಇದ್ರೆ ಮಣ್ಣು ಕೊಡೋಕ್ಕೆ ತುಂಬ ಚೆನ್ನಾಗತ್ತೆ.
ನೋಡೋಣ ಫೋಟೋ. ಸತನ ನಾನು ಹಿಡಿ, ಆಮೇಲೆ ನಾನು ಒಬ್ಬನೇ
ಹ್ಞೂ,
ಇದೆ ಇದೆ ಇದು
ಬೆಳೆದೀನಿ ಶುಂಠಿ ಅಂತ. ನಾನು ಒಬ್ಬನೇ ಏನು ಕೆಲಸನೂ ಮಾಡಿಲ್ಲ,
ಹಾಯ್ ಮಾಡು ಆನಂದ, ಹಾಯ್ ಮಾಡು.
ನಾನು ಒಬ್ಬನೇ ಮಾಡ್ತೀನಿ.
Hi friends, hi.
ವಾ, ಎಲ್ಲರಲ್ಲೂ ನೀನೇ ಇದೆಯಾ ಕಣೋ.
ದಬಾಕಿದ್ದಿ ದಬಾಕಿದ್ದೀನಿ ನಾನು ಒಬ್ಬನೇ ಏನು.
ವಿಡಿಯೋಗಳಲ್ಲಿ ಕಡಿಮೆ ಇಲ್ಲ ನೀನು.
ಅಷ್ಟೊಂದಿದ್ದೀನ?
ಏನು ಗೊತ್ತಾ, ನಡ್ಕೊಂಡು
ಬಾ ಮುಂದಕ್ಕೆ ಅಂತ.
ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅತಿ ಆಳವಾಗಿ ಕೊಡಬಾರ್ದು, ಸಿಂಪಲ್ಲಾಗಿ ಕೊಟ್ಕೋಬೇಕು. ಅಂದರೆ ಇನ್ನು ಇದೊಂದು ಸರಿ ಕೊಟ್ಟು ಇನ್ನು ಅಟ್ಲೀಸ್ಟ್ ಒಂದು 2 ಟೈಮ್ಸ್ ಆದರೂ ಮತ್ತೆ ಕೊಡೋಕ್ಕೆ ಮಣ್ಣು ಸಿಗಬೇಕು. ಸೊ ಹಾಗಾಗಿ ಅತಿ ಆಳವಾಗಿ ಕಡಿದು ಆ ಥರ ಮಾಡಿ ಒಂದೇ ಸರಿ ಕೊಡೋದು ಅಷ್ಟು ಒಳ್ಳೆಯದಲ್ಲ. ಸೊ ನೋಡಿ, ಈಗ ನಾನೀಗ ತೋರಿಸ್ತಾ ಇದ್ದೀನಲ್ಲ, ಸೊ ಇಷ್ಟು ಈ ರೀತಿ ಇಷ್ಟು ತೆಗೆದು ಕೊಟ್ಟಿದ್ದೀನಿ ಇವಾಗ ಸಿಂಪಲ್ಲಾಗಿ.
ಆನಂದ ಈ ಹೊಳೆ.
ಹಾಂ ಮಾಡು, ಹಿಡಿತೀನಿ. ಹೆಂಗೆ ನೋಡಿ ನಮ್ಮೂರು ಹುಡುಗಿರು ಕೆಲಸ ಮಾಡ್ತಾರೆ ಅಂತ.
ನಾ ಮಾಡ್ತೀನಿ.
ಹಾಂ ಮಾಡು ಮಾಡು, ನನಗೆ ಹೆಲ್ಪ್ ಮಾಡಕ್ಕೆ ಬಂದಿದ್ಯಾ?
ಹಾ.
ಹಾಂ, ನೀಟಾಗಿ ಮಾಡಲಿಲ್ಲ ಅಂದರೆ ಸಂಬಳ ಇಲ್ಲ. ಹಾಂ, ನೀ ಒಂದು ಲೈನ್ ನೀಟಾಗಿ ಕಂಪ್ಲೀಟ್ ಮಾಡಬೇಕು. ಒಂದು ಶುಂಠಿ ಮುಚ್ಕೊಂತಲ್ಲಿ. ಹ್ಞೂ ಹೇಳಿ ಇರಿ.
ರಾಜು ನಿಮ್ಮ ಮನೆ ಅಲ್ಲ, ನಿಮ್ಮ ಮನೆಗೆ ಹೋಗ್ತಾ ಇದೆಯಾ? ಇಲ್ಲಿಗೆ ತೋಟ ತಕ ಮನೆಗ ಹಿಂಗೆ ಹೋಗ್ತೀಯಾ?
ಹಾಂ,
ಜೋಳ ಕಡಿಯಕ್, ಜೋಳದವ್ರು ಕಡಿಯಕ್ ಬರ್ತಾರೆ ಈಗ.
ಒಂದು 20 ಸೆಕೆಂಡ್ ಹಿಡಿದ್ಬಿಡು ನಾನು ಇದು ಮಾಡೋದು.
ಯಾರ್ದ?
ಅರುಣ್ ಮಾಮಂದ.
ಅರುಣಂದ.
ಹಾಂ, ಅಲ್ಲಿ ನೋಡಿ, ಅಲ್ಲಿ ಓಡ್ತಾ. ನಮ್ಮ ಮಾವನ ಹೋಯ್ತು.
ಅವನು ಕಡಿತಾನ?
ಹ್ಞೂ.
ಕಡ್ದು ಟ್ಯಾಕ್ಸಿ ತುಂಬೋದು.
ಹಾಂ, ಆ ಥರ ಅಲ್ಲ, ಶೆಲ್ಲಿಂಗ್.
ಹ್ಞೂ, ಅಲ್ಲೇ
ಹಾಂ.
ಅಲ್ಲೇ ಪುಡಿ ಪುಡಿ ಮಾಡೋದು.
ಹಾಂ, ಕಡಿಯೋದು ಅಲ್ಲೇ ಪುಡಿ ಮಾಡೋದು, ಅವರೇ ಮಿಷಿನ್ ತರ್ತಾರಂತೆ.
ಹ್ಞೂ ಹ್ಞೂ.
ಲೇ ಹಸಿದ್ ಕಾಣೋದು ಲೇ.
ಹ್ಞೂ, ಹಸಿದೆ ಪುಡಿ ಮಾಡೋದು ಮತ್ತೆ.
ಇಲ್ಲಿ ಅಂಥದ ಮಿಷನ ಪುಡಿ ಮಾಡುವ ಫೋಟೋ ಹೊಡ್ಕೊಬರ್ಬೇಕು ಅದೇನ.
ಅದು ಹಂಗಂತ ಫೋನ್ ಮಾಡ್ತೇನೆ ನಂಗೊಂದ.
ನಾನು ಇರಲ್ವಲ್ಲ.
ಇವನು ಊರೊಳಗೆ ಹೋತಾವನಿ.
ನೀ ಎಲ್ಲಿಗೆ ಹೋಯ್ತೀಯ?
ಬೆಂಡೆ ಇಲ್ಲ ಅಲ್ವಾ?
ಫೋನ್ ಮಾಡು, ಸರಿ ಹೋಗ್ತಾ ಇದ್ದ.
ಹಾಂ, ಓಕೆ ಓಕೆ ಎಸ್, ವಿಡಿಯೋ ಇಷ್ಟ ಆಯ್ತಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks. And ಹೆಚ್ಚು ಹೆಚ್ಚು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ತುಂಬ thanks.
S, ಮಧ್ಯಾಹ್ನದ ಊಟದ ಸಮಯ, ಹಾಗಾಗಿ ಆಲ್ರೆಡಿ 1:30 ಆಗಿದೆ. ಹಾಗಾಗಿ ಗುದ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ಮೋಡ ಕವಿದ ವಾತಾವರಣ ಕೂಡ ಇದೆ. ಸೊ ಏನಾಗುತ್ತೋ ಗೊತ್ತಿಲ್ಲ, ನೋಡುವ, let us see. ಮಧ್ಯಾಹ್ನ ಊಟ ಆಗಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀವಿ.
ನೋಡಿ, ಆಫ್ಟರ್ನೂನ್ ಮಳೆ,
ನೋಡಿ, ಹಾಗೆ ನಮ್ಮ ಮನೆ ಮುಂದ್ಗಡೆ ಹೇಗೆ ಹನಿಗಳು ಬೀಳ್ತಾ ಇದೆ ಅಂತೇಳಿ ಒಂದೊಂದೇ ಹನಿಗಳು ಬೀಳ್ತಾ ಇದೆ.
ಹನಿಗಳು ಹೆಂಗ್ ಬೀಳ್ತಿದೆ.
ನಾವು ಈಗ ಮತ್ತೆ ಕೆಲ್ಸಕ್ಕೆ ಹೋಗುವ ಅಂತೇಳಿ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ ಕೊಡುವಂಥದ್ದು ಮಣ್ಣು. ಹೋಗೋಣ ಅಂತೇಳಿ ನಾನು ರೆಡಿ ಆಗ್ತಾ ಇದ್ದೆ. ಬಟ್ ಅಷ್ಟರಲ್ಲಿ ನೋಡಿ ಮಳೆ ಹೇಗೆ ಹೇಗೆ ಹಂತ ಹಂತವಾಗಿ ಹೇಗೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ತುಂಬ ಕ್ಯೂರಿಯಾಸಿಟಿ ಇದೆ, ಸ್ಕಿಪ್ ಮಾಡ್ದಿರಾ ನೋಡಿ, ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ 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 ನೋಡಿ, ಹಾಗೆ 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 ಜಾಸ್ತಿ ಆಗ್ತಾ ಹೋಗುತ್ತೆ ಮಳೆ. ನೋಡಿ, ಹನಿ ಆಗ್ತಾ ಇದೆ, ಹನಿ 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 ಹನಿಯಿಂದ ಜಾಸ್ತಿ ಆಗುತ್ತೆ ಈಗ ನೋಡಿ ಮಳೆ. ನೋಡಿ, ಆಲ್ರೆಡಿ ಕಣ ಎಷ್ಟು ಮುಂಚೆ ಹೇಗಿತ್ತು ಈಗ ಹೇಗಾಗಿದೆ ನೋಡಿ. ನೋಡಿ, ಹನಿ ಹನಿ ಆಗ್ತಾ ಇದ್ದಂತಹ ನೀರು ಈಗ ಆಲ್ರೆಡಿ ಸರಾಗವಾಗಿ ಹರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಎಸ್ ಎಸ್, ಜೋರಾಯ್ತು ಈಗ ಮಳೆ, ತುಂಬ ಜೋರಾಗ್ತಾ ಇದೆ ಈಗ ಮಳೆ ನೋಡಿ. ಅಂದರೆ ಇದೇನು ಅಂದರೆ ಫಸ್ಟ್ ಟೈಮ್ ನಾನು ಆಲ್ರೆಡಿ 2-3 ವಿಡಿಯೋ ಹಾಕಿದ್ದೀನಿ ಮಳೆದು. ಬಟ್ ನಮ್ಮ ಮನೆ ಏನಿದೆ, ಸ್ವಂತ ಮನೆ ಹಳ್ಳಿನಲ್ಲಿ, ಬೆಟ್ಟದಹಳ್ಳಿನಲ್ಲಿ, ಇಲ್ಲಿ ಫಸ್ಟ್ ಟೈಮ್ ಬಿದ್ದಿರೋದು ಇದು ಮಳೆ ಈ ಥರ.
ಹ್ಮ್ ಓಹೋ ಹೋ ಹೋ.
ನೋಡಿ, ಮನೆ ಮೇಲ್ಗಡೆ ಇರುವಂಥ ಗಲೀಜೆಲ್ಲ ಹಾರ ಹಾರಿ ಹೋಗ್ತಾಯಿತ್ತು. ಫಸ್ಟ್ ಟೈಮ್ ಎಲ್ಲ ತೊಳ್ಕೊಂಡು ಹೋಗ್ತೈತೆ ಮನೆ ಮೇಲಿಂದೆಲ್ಲ. ನೋಡಿ ಯಾವ ಹಂತಕ್ಕೆ ಬಂದಿದೆ ಅಂತೇಳಿ. ಜಸ್ಟ್ 1 ಅವರ್ ಟೈಮಲ್ಲಿ ಈ ಥರ ಆಗಿದೆ. ಬಿಸಿಲಿದ್ದಿದ್ದು ಈ ಥರ ಆಗೋಯ್ತು ನೋಡಿ.
ಏನಂದರೆ ನಿನ್ನೆ ಮಳೆ ಬರಬೇಕಾದಂತಹ ಮಳೆ ಗಾಳಿನಲ್ಲಿ ಬೇರೆ ಕಡೆ ಶಿಫ್ಟ್ ಆಗಿಬಿಡ್ತು. ಅದು ಬೇಜಾರಾಗಿ ಹೋಗ್ಬಿಟ್ಟಿತ್ತು. ನಿನ್ನೆ ಅಂದರೆ ಆಲೂರು ಸಿದ್ದಾಪುರ ಅಂದರೆ ಒಂದು 5 ಕಿಲೋಮೀಟ್ರ್ ಸರೌಂಡಿಂಗ್ ಆಚೆಗೆ ಹೊಡೆದಿತ್ತು.
ಓಟ ಓಟ ಕಪ್ಪೆ.
ಸೊ ಇವತ್ತು ಅಂದರೆ ಹೋಪ್ ಇತ್ತು ನನಗೆ.
ಕಪ್ಪೆ ಮಾಡ್ಸೋಳು.
ಆ ಹೋಪ್ ನನಗೆ ಏನಾಯಿತು, ಸಕ್ಸಸ್ ಇವತ್ತು.
ಹಾ,
ಓಡ್ತಾ ಇರೋದು ಮಾತ್ರ.
ಸೊ ನೋಡಿ ಹೇಗಿದ್ದ ಮಳೆ ಹೇಗೆ ಆಯಿತು ನೋಡಿ, ಈಗ ತೋರಿಸ್ತಾ ಇದ್ದೀನಲ್ಲ, ಚೆನ್ನಾಗಿ ಹೊಡೆದಿದೆ, ಏನು ಸಮಸ್ಯೆ ಇಲ್ಲ. ಕಾಫಿ ಮೆಣಸಿಗೆ ನಾವು ಏನು ಬೋರಿಂದ ಏನು ನೀರು ಹೊಡೆದಿದ್ವಲ್ಲ, ಸೊ ಅದ್ರ ಬ್ಯಾಕಿಂಗಿಗೆ ಮತ್ತು ಅವು ಸ್ವಲ್ಪ ಬಲ ಆಗಲಿ ಅಂದ್ಬಿಟ್ಟು ಬೋರಿಂದ ನೀರು ಹೊಡೆದಿದ್ವಿ.
ಒಂದ್ ರೇಂಜಿಗೆ ಹೊಡಿತೈತೆ ಸರ್ರಾಗಿ. ಗಾಳಿ ಗಾಳಿ ಸ್ವಲ್ಪ ಈಗ ಬರ್ತೈತೆ ಗಾಳಿ.
ಮೆಣಸು ಬೀಳೆಲ್ಲ ಅದರ ಫಸಲು ಎಲ್ಲ ಇದೆಲ್ಲ ಆಗಿತ್ತಲ್ಲ, ಸೊ ಹಾಗಾಗಿ ನಾವು ಸ್ವಲ್ಪ ಸುಧಾರಿಸ್ಕೋಬೇಕು ಅಂತೇಳಿ ಈಗ ಇದು ಬ್ಯಾಕಿಂಗ್ ಏನು ಮಳೆ ಇದು ಬಂತಲ್ಲ, ಸೂಪರ್, ಈಗ ಏನು ಮಾತಾಡೋಂಗಿಲ್ಲ. ಅದೇನೇ ಹೇಳಿದ್ನಲ್ಲ, ಓಲ್ಡ್ ವೀಡಿಯೋನಲ್ಲೆಲ್ಲ ಹೇಳಿದ್ದೀನಿ, ಇದ್ರ ಬ್ಯಾಕಿಂಗಿಗೆ ಮಳೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಆ ಶ್ರೀರಾಮನ ಆಶೀರ್ವಾದದಿಂದ ಮಳೆ ಬೀಳ್ತಿದೆ. ಮಳೆ, ಬೆಳೆ, ಮರ, ಗಿಡಗಳು ಇದೆಲ್ಲ ಇದ್ರೇ ಮನುಷ್ಯನ ಜೀವನ, ಸಕಲ ಪ್ರಾಣಿ ಸಮೃದ್ಧವಾಗಿ ಇರೋದಕ್ಕೆ ಸಾಧ್ಯ.
ಗಾಳಿ ಹೇಳ್ತು ಗಾಳಿ ನೋಡಲಿ.
ಹಾಗಾಗಿ ಈ ಪ್ರಕೃತಿ ಮುಂದೆ ನಾವೆಲ್ಲ ಏನೂ ಅಲ್ಲ. ಸೊ ಹಾಗಾಗಿ ಪ್ರಕೃತಿ ಚೆನ್ನಾಗಿದ್ರೆ ಮಾತ್ರ ನಮ್ಮ ಜೀವನವೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ನಂಬಿಕೆ.
ಫಸ್ಟ್ ಈ ವರ್ಷದ ಮೊದಲ ಮಳೆ
ಹಾಗಾಗಿ ಇದರಲ್ಲೇನು ಎರಡು ಮಾತಿಲ್ಲ ಬಿಡಿ. ಸೊ ಇವತ್ತು ಫುಲ್ ಹ್ಯಾಪಿ.
ನಮ್ಮೂರಲ್ಲಿ, ನಮ್ಮ ಊರಲ್ಲಿ. ಬೇರೆ ಕಡೆ ಎಲ್ಲ ಬಿತ್ತು, ಬಟ್ ನಮ್ಮೂರಲ್ಲಿ ನೋಡಿ ಫಸ್ಟ್ ನಮ್ಮೂರಲ್ಲಿ ಬಿದ್ದು ಕಾವಲೆ ಗೀವಲೆ ಎಲ್ಲ ಹರಿದು ತುಂಬಿ ಹೋಗ್ತಾ ಇದ್ದಾವೆ.
ಮಧ್ಯಾಹ್ನದ ನಂತರ ಕೆಲಸ ಏನಾಗಿದೆ ಅಂದರೆ ನಿಂತೋಗಿದೆ. ಸೊ ಒಬ್ರನ್ನ ಕೆಲ್ಸಕ್ಕೆ ಕರ್ಕೊಂಡು ಕೂಡ ಅದನ್ನು ಏನು ಕೆಲಸ ಮಾಡ್ತಿದ್ನಲ್ಲ, ಸೊ ಅದು ನಿಂತಿದೆ. ಅದಕ್ಕೆ ಬೇಜಾರಿಲ್ಲ ನನಗೆ, ಮಳೆ ಬಂದಿದ್ದಕ್ಕೆ ತುಂಬ ಖುಷಿ ಇದೆ. ಸೊ ಹಾಗಾಗಿ so totally I am very happy. And ಮುಂಚೆನೇ ಹೇಳಿದಾಗೆ ಸಬ್ಸ್ಕ್ರೈಬು ಮಾಡ್ಕೊಂಡಿಲ್ಲ ಕೆಲವರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಆದಷ್ಟು ಮೋಟಿವೇಶನ್ ಆಗುತ್ತೆ, ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. So please subscribe, subscribe, subscribe ಅಷ್ಟೇ ಹೇಳೋದಕ್ಕೆ ಸಾಧ್ಯ ನಾನು. ಆ್ಯಂಡ್ ನಿಮ್ಮ ಹೋಪ್ ನಮ್ಮ ಮೇಲಿದ್ದರೆ ನಿಜವಾಗ್ಲೂ ಸಬ್ಸ್ಕ್ರೈಬ್ ಆಗ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. And so anyways, keep watching and support me. Thank you, thank you very much.